ಏನಯ್ಯ, ಏನು ದೂರಂಕರ್ ಬಾ, ಬರೋಕೆ ಹೇಳಿದ್ರು ಬರೋದೇ ಇಲ್ಲ.
ಇಲ್ಲ ಕಣ್ ಪಟೇಲ್ರೇ, ಬಂದ್ನಲ್ಲ.
ನೆನ್ನೆನೇ ಹೇಳ್ ಕಳ್ಸಿದ್ನಲ್ಲ, ಹೇಳ್ನಿಲ್ವಾ?
ಇತ್ತಿತ್ತಿಲ್ಲ ಇವರು, ಅದೆಲ್ಲ ಹೋಗಿದ್ರು ಕಣ್ ಪಟೇಲ್ರೆ, ಈಗ ಬಂದ್ರು ತಕ್ಷಣ ಕರ್ಕ ಬಂದೆ, ಇದೆಲ್ಲ ಹೊಂಟೋಗಿದ್ರು.
ಏನಪ್ಪ, ಏನು ಸಮಾಚಾರ ನಿಂದು? ನಿಮ್ಮವ್ವ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂದ್ಕೊಂಡು ಆ, ಬಂದಿದ್ಲಲ್ಲ ಹೇಳಕ್ಕೆ.
ಹಾಂ ಪಟೇಲ್ರೇ, ಯಾಕೆ ಕಂಪ್ಲೇಂಟ್ ಕೊಟ್ಟದಂತೆ ನಮ್ಮವ್ವ?
ಅದೇನೋ ಕುಡ್ಕೊಂಡು ಹೋಗಿ ಗಲಾಟೆ ಗಿಲಾಟೆ ಮಾಡ್ತಾಯಿದ್ದೀ ಅಂತಲ್ಲಪ್ಪ, ಅದಕ್ಕೆ ಹೊಸಿ ಕಂಪ್ಲೇಂಟ್ ಕೊಡಬೇಕು ಬನ್ನಿ ಅಂದ್ಬಿಟ್ಟು ಕರೆಯಕ್ಕೆ ಬಂದಿದ್ಲಪ್ಪ.
ಅಯ್ಯೋ ಪಟೇಲ್ರೆ, ಈ ಮುಂಡೆ ಹೊತ್ತಿಗೆ ಈ ಮುದೇವಿಗೆ ಹೇಳ್ತೀನಿ, ಅವ ಅಮ್ಮನ ಸುದ್ದಿಗೆ ಹೋಗ್ಬೇಡ, ಅವ ಅಮ್ಮನ ಹಾದಿಗೆ ಹೋಗ್ಬೇಡ, ನಮ್ಗೆ ಯಾಕೆ ಆ, ಏನೋ ಅವ ಅಮ್ಮನ ವನವಾಸ ಹತ್ಕೊಂಡು ಅವ ಅಮ್ಮ ಇರಲಿ ಅಂತ ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ಕಣ್ ಪಟೇಲ್ರೆ. ಇವನು ಹೋಗೋಗಿ ಅವ ಅಮ್ಮನ ಕುಟೆ ಜಗಳ ತೆಗಿಯಕ್ಕೆ ಹೊಂಟೋಗಿದ್ದ. ಅವತ್ತೊಂಚೂರು ಕುಡಿದ್ಬಿಟ್ಟು ಜಾಸ್ತಿ ಆಗ್ಬಿಟ್ಟಿತ್ತು. ಹಂಗುವೆ ಬೇಡ ಬೇಡ ಅಂತ ಅಂದೆ. ಹಂಗುವೆ ಅದೇನೋ ಅದ್ಯಾಕೋ ಕೆರೆ ತಕ್ಕ ಬಟ್ಟೆ ಹೋಗಕ್ಕೆ ಅಂತ ಹೋಗಿದ್ನ. ಆಗ ಹೋಗ್ಬಿಟ್ಟು ಆ ಸಮಯದಲ್ಲಿ ಜಗಳಕ್ಕೆ ಬಿದ್ದ ಬೀಳಕ್ಕೇನೋ ಹೋಗಿದ್ನಂತೆ. ನಮ್ಮ ಅತ್ತೆನೇ ಬೋಧಿ ಕಳಿಸ್ತಂತಲ್ಲ ಚೆನ್ನಾಗಿ. ಈ ಮುಂಡೆ ಮಗನಿಗೆ ಒಂದ್ಸತಿ ಕುಡಿದ್ರೆ ಜ್ಞಾನ ಸರಿಯಾಗಿರಕ್ಕಿಲ್ಲ, ಹತ್ಕಂಗೆ ಹೋಗನೆ. ಇನ್ನೊಂದ್ಸತಿ ಒಯ್ಕಿಲ್ಲ ಬುಡಿ, ಯಾವ ಕಂಪ್ಲೇಂಟು ಬೇಡ ಏನು ಬೇಡ.
ಹಂಗಲ್ಲ ಕಣಮ್ಮ, ಅಲ್ಲ ನಾನು ಹೇಳೋದು, ಇಲ್ಲ ನೀವಿಬ್ರು ನೋಡ್ಕೊತಾ ಇಲ್ಲ ತಾನೆ? ನಮ್ಮವ್ವ ಅಂದ್ಬಿಟ್ಟು ಏನೋ ಆಸೆಯಿಂದ ನೋಡ್ಕೊತಾ ಇದ್ದಾನೆ ಇವನು. ಹೆಂಗವ ಅಮ್ಮನ ಪಡ ಅಮ್ಮ ಹತ್ಕೊಂಡಿರ್ತದಪ್ಪ. ಏನಯ್ಯ ನಿನ್ಗೇನಯ್ಯ, ಏನು ಕಷ್ಟ ನಿನಗೆ ಬಂದಿರೋದು?
ಅಯ್ಯೋ ಏನೂ ಇಲ್ಲ ಅಲಕನ್ ಪಟೇಲ್ರೇ, ಹೇಳ್ತೀರಲ್ಲ ನಮ್ಮವ್ವ ಈ ಥರನೇ ಮೋಸ ಮಾಡಿದ್ರೆ ನಿಮ್ಮವ್ವನೇ ಮಾಡಿದ್ರೆ ಸುಮ್ಮನಾಗಿರ ಹೇಳಿ.
ಏನು ಏನು ಮಾಡಿದ್ಲು, ಏನು ಮಾಡಿದ್ಲವಮ್ಮ?
ಅದೇ ಯಾಕಂದ್ ಪಟೇಲ್ರೇ, ಹಳೆ ಮನೆ ಇತ್ತಾ, ಅದನ್ನ ಗಿಲವ್ ಮಾಡಿಸಿದ್ಲು. ಯಾವ ದುಡ್ಡು ಕುರಿ ದನ ಅದು ಇದು ಅಂದ್ಕೊಂಡು ಇದ್ವಲ್ಲ ಎಲ್ಲನೂ ಮಾರ್ಬಿಟ್ಟು ಐದಾರು ಲಕ್ಷ ದುಡ್ಡ ಬ್ಯಾಂಕೆ ಡೆಪಾಸಿಟ್ ಮಾಡ್ಕೊಂಡಿದ್ಲು. ಅದ್ರಲ್ಲಿ ದುಡ್ಡು ಎತ್ಕೊಂಡು ಗಿಲವ್ ಮಾಡಿಸ್ಕೊಂಡು ಈಗ ಮಗಳು ಕೊಟ್ಟಾಳಂತೆ. ಅದನ್ನ ಕೊಟ್ಬಿಟ್ರೆ ನಾವು ಎಲ್ಲಿಗೆ ಹೋಗ್ಬೇಕು ಎಲ್ಲಿಗೆ ಹೋಗ್ಬೇಕು ಪಟೇಲ್ರೇ ಹೇಳಿ ನೀವೇ ಮತ್ತೆ. ಇರೋ ಗಂಟ ಅವಳು ಇರಲಿ, ಸತ್ತಂತ ಕಾಲಕ್ಕೆ ನಮ್ಗಾರ ಕೊಡ್ಬೇಕು ತಾನೆ. ಕಂಡೀಷನ ಕೊಡೋಕಿಲ್ಲ ನನ್ನ ಮಗಳಿಗೆ ಅಂತಳಲ್ಲ, ಅವಳು ಮಗಳು ಕೊಟ್ಬಿಟ್ರೆ ನಾನು ಸುಮ್ಮನೆ ನೋಡ್ಕೊಂಡು ಕೂತ್ಕೋಬೇಕಾ?
ಏನಯ್ಯ ಹೇಳೋದು ನಿಮ್ಮಮ್ಮ ಹಳಿ ಮೈನ ಅಂತ ರೆಡಿ ಮಾಡಿಸ್ಕೊಟ್ಟಿರೋದು. ಇವಮ್ಮ ಏನೋ ಕೈಯಿಂದ ಒಂದು ಲಕ್ಷ ಕೊಟ್ಟಿದ್ದಾಳಂತೆ, ಒಯ್ಯ ಮೂರ್ನಾಲ್ಕು ಲಕ್ಷ ದುಡ್ಡು ಹಾಕ್ಬಿಟ್ಟು ರೆಡಿ ಮಾಡಿಸಿದಂತಲ್ಲ. ಮಾಡಿಸ್ಲಿ ಬಿಡು. ಇವತ್ತು ನಿಮಗೆ ಹೂವು ಬೇಡ, ಅವನ ಆಸ್ತಿ ಅಪ್ಪನ ಆಸ್ತಿ ಬೇಕಾ? ಏನು ಗೊತ್ತಿಲ್ಲ ಅನ್ಕೊಂಬಿಟ್ಟಿದ್ದೆ ನಿನ್ನ ಬುದ್ಧಿಯ, ಗೊತ್ತಿಲ್ಲ ಅನ್ಕೊಂಬಿಟ್ಟಿದ್ಯೇನೋ? ನಿಮ್ಮ ಅಪ್ಪ ಸತ್ತೋದಾಗ ತಿಥಿನೂ ಮಾಡ್ದಂಗೆ ನೀನು ಹೋಗಿದ್ದ ನಮ್ಗೆ ಗೊತ್ತಿಲ್ಲ ಅನ್ಕೊಂಬಿಟ್ಟ? ಅವಮ್ಮ ಎಷ್ಟು ಕಷ್ಟಪಟ್ಟಿದ್ದಾಳು ಆ ಕಾಲದಿಂದನೂ. ಹಾಂ, ನಾವು ನಿಮ್ಮ ಅವ್ವ ನಿಮ್ಮ ಅಪ್ಪನ ಎಲ್ಲರನ್ನೂ ನೋಡಿವಿ ಕಣಪ್ಪ, ಅವ್ರ ಕಷ್ಟ ಸುಖ ಎಲ್ಲ ನೋಡಿರ್ವಿ. ನೀನೇನು ಕಷ್ಟಪಟ್ಟಿಯೇ, ಅವ್ರ ಕಷ್ಟ ನೋಡ್ಬೇಕಾಗಿತ್ತು ನೀನು. ಓ ನಿಮ್ಮ ಅಪ್ಪ ಕೊಡಗು ಕಂಗಮಲೆ ಅನ್ಕೊಂಡು ಕೊಡಗು ಕಂಗಮಲೆಗೆ ಹೋಗಿ ಅಲ್ಲಿ ಕೆಲಸ ಮಾಡ್ಕೊಂಡು ಬರೋನು ಪಾಪ, ಬಂದು ಮನೆ ಕಟ್ಟಿದ್ದು. ನಮ್ಮ ತಾತನ ಮನೆ ಮನೆ ಬಿಟ್ಟೋಗು ಮನೆ ಬಿಟ್ಟೋಗು ಅನ್ನಂತೆ ಅಮ್ಮನ. ಇನ್ನೆಲ್ಲಿ ಹೋಗ್ಬೇಕಾಗಿತ್ತು? ಮಗಳ ಮನೆ ಎಷ್ಟು ದಿವಸ ಅಂತ ಇದ್ದದು? ಮೂರು ತಿಂಗಳ ಗಂಟ ಅಲ್ಲಿ ಇತ್ತಂತಲ್ಲ, ಇದ್ದಾಗ ಹೋಗಿ ಕರ್ಕೊಬರೀವ್ರಿ, ಬನ್ನಿ ಇಲ್ಲಿ ಹಾಕಿದ್ದೀರಿ ನೀವು, ಬನ್ನಿ ನಾವು ನೋಡ್ಕೊತೀವಿ ಅಂದ್ಬಿಟ್ಟು ಕರೆಯಕ್ಕಾಯ್ತಿವ ಗಂಡು ಇರ್ತೀವಿ ಹೇಳು.
ಅಯ್ಯೋ ಪಟೇಲ್ರೆ, ನಾನುವೇ ಸುಮ್ ಕುಂತಿದ್ದಿಲ್ಲ, ಓದ್ಲಲ್ಲ ಅಂದ್ಬಿಟ್ಟು ಫೋನ್ ಮಾಡಿದೆ. ಬತ್ತೀವಿ ಕಳ್ಸ್ಕೊಡವ ಅಂತ ಫೋನ್ ಮಾಡಿದ್ಕೆ ನಾನು ಕಳ್ಸೋಕಿಲ್ಲ, ನಾನು ನಮ್ಮ ಓನ ಇಲ್ಲೇ ಇರ್ಸ್ಕೊತೀನಿ ಅಂದ್ಲಲ್ಲ. ಇನ್ನೇನು ಮೇಲ್ ಬಿದ್ದೋಗ್ತಾಯ್ತಿತ್ತ ಪಟೇಲ್ರಪ್ಪ, ಹೇಳ್ತೀರಲ್ಲ ನೀವು, ಮೇಲ್ ಬಿದ್ದೋಗ್ತಾಯ್ತಿತ್ತ ಹೇಳಿ, ಅದಕ್ಕೆ ಹೋಗ್ಲಿಲ್ಲ ನಾನು.
ಸರಿ ಕಣಮ್ಮ, ನೀನು ಹೋಗ್ನಿಲ್ಲ, ಮೇಲ್ ಬಿದ್ದು ಹೋಗೋದು ಬೇಡ ನೀನು. ಬೇಡ ಅಂದ್ಬಿಟ್ಟೆ ಈಗ ಹೆಂಗೋ ಅಮ್ಮ ಪಾಪ ರೆಡಿ ಮಾಡಿಸ್ಕೊಂಡು ಹೆಂಗೋ ನೆಮ್ಮದಿಯಾಗಿ ಅವಳೆ ತಾನೆ, ಇರಾಗ ಬಿಡ್ಬೇಕು ನೀವು. ಹೋಗೋಗಿ ಯಾಕೆ ಇವ್ನು ಜಗಳ ಬಿಡ್ಬೇಕು ಕುಡ್ಕೊಂಡು ಕುಡ್ಕೊಂಡು? ಹಾಂ, ನೋಡು, ನೀವು ತಪ್ಪು ಮಾಡಿಬಿಟ್ಟು ತಪ್ಪು ಮಾಡಿವಿ ಅಂತ ಒಪ್ಕೊಳ್ಳೋಕೆ ರೆಡಿ ಇಲ್ವಲ್ಲ ನೀವು, ಎಂಥ ಜನಗಳು ಇರ್ಬೇಕು ನೀವು ಅಂತ. ಅವ ಅಮ್ಮನಿಗೆ ಯಾಕೆ ತೊಂದರೆ ಕೊಡಬೇಕು? ಹಾಂ, ಈಗ ಅಳಿಮೈ ರೆಡಿ ಮಾಡ್ಸವನೆ, ಈಗ ಅಳಿಮೈನಿಗೆ ಮಗಳು ಕೊಡ್ದಾನೆ, ಈಗ ನಿಮ್ಗೆ ಕೊಟ್ಟರೆ ಅವ್ರೇನನ್ನಕ್ಕಿಲ್ಲ ಅವಮ್ಮನ ಏನನ್ನಕ್ಕಿಲ್ಲ? ಈಗ ನಿಮ್ಗೆ ಮನೆ ಇಲ್ವಾ, ಜಾಗ ಇಲ್ವಾ, ಕಟ್ಕೊಳ್ಳಿ ನೀವು ಬೇಕು ಅಂದರೆ. ಅದಕ್ಕೆ ಅವ ಅಮ್ಮನ ಜೀವ ತೆಗ್ದಿರಿ. ಓ ನಿಮ್ದೊಳ ಸರಿ ಆಯಿತು, ಮನೆ ಬಿಟ್ಟು ಓಡಿಸ್ಬಿಟ್ಟು ಅವ ಅಮ್ಮ ಏನೋ ಹೋಗಿ ಮನೆ ಕಟ್ಕೊಂಡಿದ್ರು ಅಲ್ಲೂ ನೆಮ್ಮದಿಗಿರಕ್ಕೆ ಬಿಡೋಕಿಲ್ಲ ಅಂದರೆ ನೀವೆಂಥ ಜನಗಳು ಇರ್ಬೇಕು ಹೇಳು ಮತ್ತೆ. ಈ ಎಂಥ ಜನಗಳು ನೀವು? ಏ ಇವಳು ಚೆನ್ನಾಗಿ ಆಡ್ತೀರಿ ಬಿಡು. ಈಗ ನಮಗೇನು ಅವ ಅಮ್ಮ ಬಂದಾಳೆ ಟೇಷನ್ಗೆ ಹೋಗೋದ ಕಂಪ್ಲೇಂಟ್ ಕೊಡೋಕ್ಕೆ ಅಂತ, ನಾನು ಯಾಕೆ ಸುಮ್ಮನೆ ಎತ್ತಗೆ ಓಲಿ ಪಾಪ ಅಂದ್ಕೊಂಡು ನಾನು ಒಂದು ಮಾತು ಕೇಳ್ತೀನಿ, ಅವ್ರಿಗೆ ನಾನು ಬುದ್ಧಿ ಹೇಳ್ತೀನಿ ಅಂದಿದ್ದೆ. ಬೇಡ ಬಿಡು, ಇಷ್ಟು ಮಿಕ್ ಮೇರೋದ್ಮೇಲೆ ಕಂಪ್ಲೇಂಟ್ ಕೊಡಿಸ್ತೀನಿ, ಅದೇನು ಕೋರ್ಟಲ್ಲೇ ತೀರ್ಮಾನ ಮಾಡ್ಕೊಳ್ಳಿವ್ರಂತೆ.
ಅಯ್ಯೋ ಬೇಡ ಬಿಡಿ, ಇನ್ನೊಂದ್ಸತಿ ನಾವು ಅವ್ರ ಸುದ್ದಿಗೆ ಹೋಯ್ಕಿಲ್ಲ, ನಮ್ಗೆ ಏನು ಮಾಡೋಕ್ಕೆ? ಆ ಮನೇನು ಬೇಡ ಮಠವೂ ಬೇಡ, ನಮ್ಗೆ ಯಾಕೆ ಕಂಡವ್ರದ್ದು ನಾವು ಆಸೆ ಮಾಡೋಕ್ಕಿಲ್ಲ. ಅವ್ರೇನು ಯಾವಾಗಲೂ ನನ್ನ ಇರೋಳೊಬ್ಳು ಮಗಳನ್ನ ಏನು ಆಸೆ ಮಾಡ್ತಿರ್ತಿಲ್ಲ. ಆ ಮಗಳು ನನ್ನ ಮಗಳು ಹೋಗಿರೋದಕ್ಕೆ ಈ ಜಗಳ ಉತ್ಪತ್ತಿ ಆಗಿರೋದು ಕನ್ಪಟಲ್ರಿ. ಏನೋ ನನ್ನ ಮಗ ಬಾಯ್ ತಪ್ಪಿ ನಮ್ಮ ಮನೆ ಅಂದ್ಬಿಟ್ಟದೆ ಅಂದಿರ್ತಾನೆ ಏನಂತೆ. ಅದಕ್ಕೆ ಹೆಣ್ಣಿಗೆ ಬೋಧಿ ಆಡಿ ಕಳ್ಸೋರೆ, ಇರಲಿ ಬಿಡಿ, ನಾವಿನ್ನವ್ರ ಸುದ್ದಿಗೆ ಹೋಯ್ಕಿಲ್ಲ. ಆ, ಬುಡಿ ಪಟೇಲ್ರೆ.
ಅಲ್ಲ ಕಣಮ್ಮ, ನೀನು ಹೇಳ್ತಾ ಇದೀಯ, ಅವ್ನು ಸುಮ್ಮನೆ ಕುಂತವನಲ್ಲ.
ನಾನು ಇನ್ನೇನು ಹೇಳನೆ ಬುಡಿ, ಇನ್ನೊಂದ್ಸತಿ ನಾನು ಅವ್ರ ಸುದ್ದಿಗೆ ಹೋಯ್ಕಿಲ್ಲ, ಅವ್ರು ಅದಕ್ಕೆ ಹೋಯ್ಕಿಲ್ಲ, ನಮ್ಗೆ ಯಾಕೆ ಬುಡಿ ಪಟೇಲ್ರೆ. ಇನ್ಮೇಲೆ ನಾನು ಯಾರ ಸುದ್ದಿಗೆ ಹೋಯ್ಕಿಲ್ಲ, ನನ್ನ ಪಡೆದು ನಾನು ಇರ್ತೀನಿ, ಏನಾದ್ರು ಮಾಡ್ಕೊಳ್ಳಿ ಬುಡಿ.
ಅಲ್ಲ ಕಣಪ್ಪ, ನಾನು ಹೇಳೋದು ಅಲ್ಲ, ಹೂವು ಅಪ್ಪನ ಸಾಕಾಕಿಲ್ಲ, ಅವ್ರ ಆಸ್ತಿ ಬೇಕು ಅಂದ್ಬಿಟ್ಟು ನಿಂತ್ಕೊತೀರಲ್ಲ, ಮಾನ ಮರೋದಿಲ್ಲ ನಿಮಗೆ. ಅಲ್ಲ ನೀನು ನೋಡ್ಕೊಳ್ಳಿಲ್ಲ ಅಂದ್ಬಿಡ್ತಾನೆ ಅವಳು ಇನ್ನೊಂದು ಮನೆ ರೆಡಿ ಮಾಡಿಸ್ಕೊಂಡು ಅಲ್ಲಿಗೆ ಹೋಗಿರೋದವಮ್ಮ, ಅಲ್ಲೂ ನೆಮ್ಮದಿ ಕೊಡ್ನಿಲ್ಲ ನೀವು ಅಂದರೆ ಹೆಂಗೆ? ಈಗ ನಿಮ್ಮ ಹೊಟ್ಟೆಲಿ ಒಂದೊಂದು ಮಕ್ಳು ಹುಟ್ಟೋಗ್ತಾನೆ, ಅವರು ಹಂಗೆ ಮಾಡ್ದಾಗ ತಾನೆ ನಿಮ್ಗೆ ಗೊತ್ತಾಗೋದು. ಇವತ್ತು ಮಾಡಿದ್ದೋ ಮಡಗಿದೋ ಅಂತ, ಇವತ್ತು ಅವ್ರದ್ದು ನಾಳೆಗೆ ನಿಮ್ಮದು. ಆದರೆ ಸಹಾಯ ಮಾಡಬೇಕು, ಇನ್ನೊಬ್ರು ಕೇಳಿ ಬಯಸಂಥದ್ದು ಏನಿದದು? ಏನು ಬೇರೆಯವರ ಎತ್ತು ತಾಯಿಗೆ ನೀನು ಈ ಥರ ಸಂಕಟ ಕೊಟ್ಟರೆ ಹಾಂ ಸರಿಯೇನೋ? ಮಾತಾಡೋ, ಸುಮ್ಮ ಕೂತ್ಕೊಬೇಡ ನೀನು. ನೋಡು, ಇದೇ ಕೊನೆ. ನಾನು ಏನಪ್ಪ ಅಂದರೆ ಏನೇ ವಿಷಯ ಬಂದರೂ ನಾವು ಜಾಸ್ತಿ ಕಂಪ್ಲೇಂಟು ಗಿಂಪ್ಲೇಂಟ್ ಅಂತ ನಮ್ಮ ಗ್ರಾಮದ ಕೂಡಿಸ್ಬೇಡ್ದು, ನಮ್ಮ ಇದರಲ್ಲಿ ನಾವು ನ್ಯಾಯ ಮಾಡಿ ಅದು ಸರಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಅವಮ್ಮನ್ನ ಕೇಳ್ಕೊಂಡೆ ನಾನು. ನಾನು ಹೇಳ್ತೀನಿ ನಿನ್ನ ಮಗನ ಬುದ್ಧಿಯ, ಇನ್ನೊಂದ್ಸತಿ ಅವ್ನು ನಿನ್ನ ತಂಟೆಗೆ ಬರ್ದಂಗೆ ನಾನು ಮಾಡ್ತೀನಿ ಅಂದ್ಬಿಟ್ಟು ನಾನು ಕೇಳ್ಕೊಂಡು ಅವಮ್ಮನ ಒಪ್ಸಿರೋದು, ಸರಿಯಾ? ಇನ್ನೊಂದ್ಸತಿ ಯಾವುದೇ ಕಾರಣಕ್ಕೂ ನೀನು ಅಮ್ಮನಿಗೆ ನೋವು ಮಾಡಬೇಡ್ದು, ಅವ್ನ ಸುದ್ದಿಗೆ ನೀವು ಹೋಗಂಗಿಲ್ಲ. ಇದಾದರೆ ಸರಿ ಇಲ್ವಾ, ಹೋಯ್ತೇನೆ ನಾವು ಹೋಗೋದೇ ನಾವು ಸರಿಯೇ ಅಂತ ಅಂದ್ಕೊಂಡು ನೀವಿದ್ದರೆ ಆಯಿತು. ನಾವೂ ಅದು ಹೆಂಗೆ ಅಮ್ಮನಿಗೆ ಹೋಗ್ಬಿಟ್ಟು ಇವ್ರ ಮಗ ಸೊಸೆಗೆ ನಾವು ಕರೆದು ಹೇಳ್ದೋ ಬುದ್ಧಿಯ, ಅವ್ರು ಕೇಳಲಿಲ್ಲ, ಅದಕ್ಕೆ ಕಂಪ್ಲೇಂಟ್ ಬರ್ಕೊಳ್ಳಿ ಅಂದ್ಬಿಟ್ಟು ಹೇಳ್ತೀವಿ. ಹಾಗೆ ತಗೊಂಡು ಹೋಗೋ ನಾಲ್ಕು ಕೊಡ್ತಾರಲ್ಲ, ಆಗ ಬಿಸಿ ಕಜ್ಜಾಯ ಕೊಟ್ಟಾಗ ಗೊತ್ತಾಯ್ತದೆ ನಿಮಗೆ ಅದು ರುಚಿ ತಿಂದಾಗ ಹೆಂಗಿರ್ತದೆ ಏನು ಅಂತ. ಬುದ್ಧಿ ಇಲ್ವಾ ನಿಮಗೆ? ಬದುಕಡೋದು ಕಲ್ದು ಕಲಿಯೋದು ಬಿಟ್ಟು ಅವ ಅಮ್ಮನ ಕೂಟ ಏನಿರಲ್ಲ ನಿಮ್ಮದು? ಹಾಂ ಮಾತಾಡೋ.
ಇಲ್ಲ ಕದ್ ಬಿಡಿ ಹೋಯ್ಕಿಲ್ಲ.
ಅಯ್ಯೋ ಪಟೇಲ್ರೇ, ಏನು ಹೋಯ್ಕಿಲ್ಲ ಬಿಡಿ. ಇಷ್ಟೆಲ್ಲ ಆದಮೇಲೆ ಅಲ್ಲ, ನಮ್ಮ ಹೆಣ್ಣು ಬರೀ ಏನು ಅನ್ನಿಲ್ಲ ಕಣ್ ಪಟೇಲ್ರೇ. ಸುಮ್ಮನೆ ಇದು ನಮ್ಮನೆ ಅಂತಂತೆ ಅಷ್ಟೇ. ಟಿ ವಿ ಸ್ಟ್ಯಾಂಡ್ಗೆ ಒಂದು ಹೂಕುಂದ ತಂದು ಮಡಗಬೇಕು ಅಂತಂತೆ. ಅಷ್ಟಕ್ಕೆ ಬೆಣ್ಣ ಬೋದಿ ಆಡಿ ಕಳಿಸ್ಬಿಟ್ಟು ಅವನು ಮಗಳು ಸೇರ್ಕೊಂಡು ನನ್ನ ಮಗ ಬೊಸಿ ಹೇಳ್ತಾ ಆ, ಅಷ್ಟಕ್ಕೆ ನಾವು ಇವರು ಅಷ್ಟಕ್ಕೆ ಬೇಜಾರು ಮಾಡ್ಕೊಂಡಂಗೆ ಅಂದರು. ಏನು ಏನು ಹೊಡೆಯಕ್ಕೆ ಹೋಗಿದ್ರ, ಬೊಯ್ಯಕ್ಕೆ ಹೋಗಿದ್ರ, ಏನೂ ಇಲ್ಲ, ಹಿಂಗೆ ಅಂದಾರ ಅಂತ ಕೇಳಿರೋದಕ್ಕೆ ನ್ಯಾಯ ಕೊಟ್ಟವ್ರಲ್ಲ, ಇನ್ಯಾಕೆ? ಇವತ್ತಿಗೆ ಅವ್ರಿಗೂ ನಮಗೂ ಸಂಬಂಧ ಮುಗೀತು ಮುಗೀತು ಬಿಡಿ. ನಾನು ಏನೋ ಅಂದ್ಕೊಂಡಿದ್ದೆ, ಆ, ಇವತ್ತು ಮುಗ್ದೇ ಹೋಯ್ತು. ಇನ್ನೇನು ಇನ್ನೊಂಚೂರು ಹೋಗ್ಬಿಟ್ಟು ಟೇಷನ್ಗೆ ಕೊಟ್ಬಿಟ್ಟಿದ್ರೆ ಇನ್ನು ನಾವು ಹೋಗಿ ಕಂಬಿ ಎಣಿಸ್ಬೇಕಾಗೋದು. ಸದ್ಯಕ್ಕೆ ಯಾಕೋ ನೀವು ಕರೆದಿ ಬುದ್ಧಿ ಹೇಳಿರೋದು ಸರಿ ಆಯ್ತು ಬಿಡಿ. ಇನ್ನೊಂದ್ಸತಿ ಅವ್ರ ಸುದ್ದಿಗೆ ಹೋಯ್ಕಿಲ್ಲ, ಅವ್ರ ಆದಿಗೆ ಹೋಯ್ಕಿಲ್ಲ, ಅವ್ರ ಇಷ್ಟ, ಅವ್ರು ಹೆಂಗಾರ ಇರಲಿ. ನಮಗೂ ಕೈ ಕಾಲಲ್ಲಿ ಶಕ್ತಿ ಅದೇ ಗೇದಿ ನಾವು ಅಂತ ಅದಕ್ಕಿಂತ ಹೆಚ್ಚಾಗಿ ಮನೆ ಕಟ್ಕೊಂಡು ಬದುಕ್ತೀವಿ, ತೋರಿಸ್ತೀವಿ ನಾವು ಏನು ಅಂತ.
ಓ ಸರಿ ಸರಿ ಆಯಿತು. ಅವು ಅಮ್ಮನ ಸುದ್ದಿಗೆ ಇನ್ನೊಂದ್ಸತಿ ಹೋಗಂಗಿಲ್ಲ ಅಷ್ಟೇ. ನೀವು ಬದುಕಿ ಬಾಳಿ ಬೇಡ ಅಂತ ಯಾರು ಅಂದಿದ್ದಾರೋ? ಏನಮ್ಮ ಏನು ಹಿಂಗೆ ಇಲ್ಲಿ ಇಷ್ಟು ನೀನು ಇಲ್ಲೇ ಇಷ್ಟು ಮಾತಾಡೋಳು ನೀನು, ಅಲ್ಲೇ ಎಷ್ಟು ಮಾತಾಡೋಕ್ಕಿಲ್ಲ ನೀನು? ಹಾಂ, ದೊಡ್ಡವ್ರು ಮಾತಾಡ್ತಾವ್ರೆ, ಎಷ್ಟು ಮಾತಾಡ್ಬೇಕು ಅಷ್ಟು ಮಾತಾಡಬೇಕು ಅನ್ನೋದು ಗೊತ್ತಿಲ್ವ ನಿನಗೆ? ಏನಯ್ಯ ಏನಿದು ನೀನು ಎಡ್ತಿ ಹಿಂಗೆ ಬಿಟ್ಕೊಂಡು ಕೂತಿದ್ಯಲ್ಲ ನೀನು? ಹಾಂ, ಎಡ್ತಿರ್ಗೆ ಎಷ್ಟು ಸಾದ್ರ ಕೊಡ್ಬೇಕು ಅಷ್ಟು ಕೊಡಬೇಕು, ಹೆಂಗೆ ಇರ್ಸ್ಕೋಬೇಕು ಹಂಗೆ ಇರ್ಸ್ಕೋಬೇಕು. ನಾನು ಮುಂದ್ಗಡೆ ಇಷ್ಟು ಮಾತಾಡೋಳ, ಅವ ಅಮ್ಮನಿಗೆ ಏನೇನು ಮಾತಾಡಿರಕ್ಕಿಲ್ಲ. ಇವತ್ತೇ ಕೊನೆ, ಇನ್ನೊಂದು ಸತಿ ಹಿಂಗೇನಾರು ಆದರೂ ಮಾತ್ರ ನಾನೇ ಕರ್ಕೊಂಡೋಗ ಅಮ್ಮನ ಕೈಲಿ ಕಂಪ್ಲೇಂಟ್ ಕೊಟ್ಟು ಬರ್ಸಿಸ್ಬಿಡ್ತೀನಿ. ಓ ಇನ್ನೊಂದು ಸತಿ ಈಚೆಗೆ ಬರ್ಬಾರ್ದು, ಗಂಡು ಇರ್ತು ಹಂಗೆ ಮಾಡ್ಬಿಡ್ತೀನಿ ಹುಷಾರು. ಸುಮ್ಮನೆ ನಿಮ್ಮ ಪಡ ನೀವು ಇರಬೇಕು. ನೀವೇನು ಹತ್ತನ್ ಕೊಡಿ ಇತ್ತನ್ ಕೊಡಿ ಅಂತ ಏನಾರ ಅಮ್ಮ ಕೇಳ್ತದ? ಕೇಳೋದ ಹೇಳಿ?
ಅಯ್ಯೋ ನಾನೇನಂದೆ ಪಟೇಲಪ್ಪರೇ, ಆಯಿತು ಬಿಡಿ ಆಯಿತು. ಇನ್ನೊಂದ್ಸತಿ ಅವನು ಕಳ್ಸಕ್ಕಿಲ್ಲ, ಅವ್ರ ಸುದ್ದಿಗೆ ನಾನು ಹೋಯ್ಕಿಲ್ಲ, ಇನ್ನು ಅವ್ರ ಕೂಟ್ ಮಾತಾಡೋಕ್ಕೂ ಇಲ್ಲ. ಹ್ಞೂ ಸರಿ ಕಣ್ ಪಟೇಲಪ್ಪ, ತಪ್ಪಾಯಿತು.
ಸರಿ ಸರಿ ಆಯಿತು, ಹೊರಡಿ. ಇನ್ನೊಂದ್ಸತಿ ಆ ಥರ ಕ ಗಲಾಟೆ ಗಿಲಾಟೆ ಮಾಡೋದು, ಅಮ್ಮನಿಗೆ ಬೇಜಾರು ಮಾಡೋದು, ಬೈಯೋದು ಆಡೋದು ಮಾಡೋಂಗಿಲ್ಲ, ಸರಿಯಾ?
ಹ್ಞೂ ಸರಿ ಪಟೇಲಪ್ಪ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.